ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮಸ್ಕಾರ ಎಲ್ರಿಗೂ ಕೂಡ. ತುಂಬಾ ಖುಷಿ ಆಗ್ತಿದೆ ನನಗೆ ನೀವು ಮಾಡ್ತಿರೋ ಸಪೋರ್ಟಿಗೆ, ನನ್ನ ವಿಡಿಯೋಗಳನ್ನ ನೋಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಖುಷಿ ಆಗೋದಲ್ಲದೆ ನೀವೆಲ್ಲರೂ ಕೂಡ ಹಾಡನ್ನು ಕೇಳಿ ಕಮೆಂಟನ್ನು ಕೂಡ ಮಾಡ್ತಾ ಇದ್ದೀರಾ. ಆ ಕಮೆಂಟ್ಗಳನ್ನ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಹಾರ್ಟಿಗೆ ಟಚ್ ಆಗುತ್ತೆ ಕಾಮೆಂಟ್ಸ್ ಎಲ್ಲ. ಯಾಕಂದರೆ ನನಗೆ ಹಾಡಲಿಕ್ಕೆ ಬರೋದಿಲ್ಲ, ಧ್ವನಿ ಕೂಡ ನಾನು ಅನ್ಕೊಂಡಿದ್ದ ಮಟ್ಟಿಗೆ ನಾರ್ಮಲ್ ಆಗಿ ಇದೆ, ಏನಂತ ಗೊತ್ತಿಲ್ಲ. ಬಟ್ ನಾನು ವೈಟಿಗೆ ಬರೋಕ್ಕಿಂತ ಮುಂಚೆ ತುಂಬ ಜನ ಹೇಳಿದರು, ನೀನು ಯಾಕೆ ಟ್ರೈ ಮಾಡಬಾರ್ದು, ವಾಯ್ಸಿಗೆ ಟ್ರೈ ಮಾಡಬಾರ್ದು, ಇದು ಎಫ್ ಎಮ್ ರೇಡಿಯೋಗೆ ಹೋಗ್ಬೋದಲ್ವ ಅಂತ. ಸೊ ನನ್ನನ್ನೆಲ್ಲ ಯಾರು ಸೇರಿಸ್ಕೋತಾರೆ ಅಂತ ನಾನು ಸುಮ್ಮನೆ ಕೇರ್ಲೆಸ್ ಮಾಡಿದ್ದೆ. ನನಗೆ ಹಾಡೋದಂದ್ರೆ ತುಂಬ ಇಷ್ಟ, ಬಟ್ ಹೊರಗಡೆ ಎಲ್ಲೂ ಹಾಡಿಲ್ಲ, ಮನೇಲಿ ಸುಮ್ಮನೆ ಹಾಡ್ತಾ ಇರ್ತೀನಿ. ಅಚಾನಕ್ಕಾಗಿ ನಾನು ಸಾಂಗ್ಸನ್ನು ರೆಕಾರ್ಡ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ತುಂಬ ದಿನ ಆದ ನಂತರ ಚಾನಲನ್ನು ಓಪನ್ ಮಾಡಿ ನೋಡಿದಾಗ ತುಂಬಾ ವ್ಯೂಸ್ ಇತ್ತು. ಮುಂಚೆ ಚಾನಲು ನನ್ನ ಸ್ನೇಹಿತರಿಗೆ ಗೊತ್ತಿರುತ್ತೆ, ಹೊಸ್ದಾಗಿ ಬಂದಿರೋರಿಗೆ ಗೊತ್ತಿಲ್ಲ. ಮುಂಚೆ ಒಂದು Pavigombe recordings ಅಂತ ಮಾಡಿದೆ, ಅದರಲ್ಲಿ ವ್ಯೂಸ್ ಟ್ವೆಂಟಿ ಫೈವ್ ಕೆ ಓಡಿತು. ಟ್ವೆಂಟಿ ಫೈವ್ ಕೆ ಅಂದರೆ ಇಪ್ಪತ್ತೈದು ಸಾವಿರ ಜನ ವೀಕ್ಷಣೆ ಮಾಡಿದ್ರು ಒಂದು ಸಾಂಗನ್ನು. ತದನಂತರ ಸಾಂಗ್ಗಳು ತುಂಬ ವೈರಲ್ ಆಗ್ತಿದ್ವು, ತುಂಬಾ ವ್ಯೂಸ್ ಬಂದಿತ್ತು. ನನಗೆ ತೀರಾ ಹುಷಾರಿಲ್ಲದೆ ಇರೋ ಕಾರಣ ನಮ್ಮ ಮನೆಯಲ್ಲಿ ಯೂಟ್ಯೂಬ್ ಮಾಡೋದು ಬೇಡ ಅಂತ ಹೇಳಿ ನನಗೆ ಚಾನಲನ್ನು ಡಿಲೀಟ್ ಮಾಡಬೇಕಾದಂಥ ಸಂದರ್ಭ ಬರುತ್ತೆ. ಯಾಕಂದರೆ ಯೂಟ್ಯೂಬೇನೇ ಜೀವನ ಅಲ್ಲ, ಅದನ್ನು ಬಿಟ್ಟು ಬೇರೆ ಜೀವನ ಇದೆ ಅಂತ ಹೇಳಿದರು. ಸೊ ಅವ್ರಿಗೂ ಅರ್ಥ ಮಾಡಿಸೋದಕ್ಕೆ ಕಷ್ಟ ಆಯಿತು. ಸೊ ಅದಕ್ಕೆ ನಾನು ಹುಷಾರಿಲ್ದಾಗ ಯಾಕೆ ಬೇಕು ಅಂತ ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಏನು ಮಾಡಿದೆ, ಚಾನಲನ್ನು ಡಿಲೀಟ್ ಮಾಡಿದೆ. ಅದಾದಮೇಲೆ ಮತ್ತೆ ನನಗೆ ಇರೋದಕ್ಕಾಗಲಿಲ್ಲ. ನಾನು ಏನಾದರೂ ಸಾಧನೆ ಮಾಡಬೇಕು ಅಂತಲೇ ಬಂದಿದ್ದೀನಿ, ಮಾಡದೆ ಬಿಡಲ್ಲ, ನಾನು ಯಾರು ಏನೇ ಹೇಳಿದ್ರು ಕೇಳಲ್ಲ, ನಾನು ಅಚೀವ್ ಮಾಡೇ ಮಾಡ್ತೀನಿ ಹಠ ಹಿಡಿದು ನಾನು ಮತ್ತೆ ಚಾನಲನ್ನು ಸ್ಟಾರ್ಟ್ ಮಾಡಿದೆ. ಪಿ ಆರ್ ರೆಕಾರ್ಡಿಂಗ್ಸ್ ಅಂತ ನೇಮನ್ನು ಇಟ್ಟೆ. ಬಟ್ ಯಾಕೋ ಪಿ ಆರ್ ರೆಕಾರ್ಡಿಂಗ್ಸ್ ಸೆಟ್ ಆಗಲಿಲ್ಲ, ಗ್ರೋ ಆಗಲಿಲ್ಲ. ಅದಕ್ಕೆ ಹಳೆ ಚಾನಲ್ ನೇಮನ್ನೇ Pavigombe recordings, Pavi ಗೊಂಬೆ ಅನ್ನುವಂಥದ್ದು ನನಗೆ ತುಂಬಾ ಚೆನ್ನಾಗಿ ಆಗಿ ಬಂದಿದೆ. ಅದು ನೇಮನ್ನು ನಾನು ಇಟ್ಟು ನನ್ನ ಚಾನಲನ್ನು ಗ್ರೋ ಮಾಡ್ತಾ ಇದ್ದೀನಿ. ನಾನು ಹಾಡುವಂಥ ಸಾಂಗಲ್ಲಿ ಯಾವುದೇ ಒಂದು ಮ್ಯೂಸಿಕ್ ಇರೋದಿಲ್ಲ, ನಾನು ಓನಾಗಿ ಓನ್ ವಾಯ್ಸಲ್ಲಿ ಹಾಡ್ತೀನಿ. ನೀವೆಲ್ಲರೂ ಕೂಡ ಇಷ್ಟಪಟ್ಟು ಕೇಳ್ತಾ ಇದ್ದೀರಾ, ನನಗೆ ಅದೇ ಖುಷಿ ಆಗುತ್ತೆ. ನನ್ನ ಅದೇನೋ ಹೇಳ್ತಾರಲ್ಲ, ನನಗೆ ಅನ್ಸುತ್ತೆ ಏ ನಾನೇನು ಚೆನ್ನಾಗಿ ಹಾಡ್ತೀನಿ ಅಂತ ಅನ್ಸುತ್ತೆ. ಬಟ್ ಯಾರೋ ಒಬ್ರು ಹೇಳಿ ಏನಿಲ್ಲ ನೀನು ಚೆನ್ನಾಗಿ ಆಡ್ತೀನಿ, ನಿನಗೆ ಗೊತ್ತಿಲ್ಲ ಅಷ್ಟೇ ಅಂತ. ಈಗ ಹೆಂಗಂದ್ರೆ ಹನುಮಂತಂಗೆ ಆರೋ ಶಕ್ತಿ ಇರತ್ತೆ, ಹನುಮಂತಂಗೆ ಗೊತ್ತಿರಲ್ಲ, ಜೊತೆಲಿರೋ ಸ್ನೇಹಿತರು ಏನ್ ಮಾಡ್ತಾರೆ, ಹೇಳ್ತಾರೆ, ಎನ್ಕರೇಜ್ ಮಾಡ್ತಾರೆ. ಏನ್ ನಿನ್ಗೆ ಹಾರೋದಿಕ್ಕೆ ಬರುತ್ತೆ, ಹಾರು ಅಂತ ಹೇಳಿ ಎನ್ಕರೇಜ್ ಮಾಡಿದಾಗ ಏನ್ ಮಾಡ್ತಾನೆ ಹನುಮಂತ, ಹೌದಾ ನೋಡ್ತೀನಿ ಹಾರ್ತೀನಿ ಅಂತ ಹೇಳಿ ಏನ್ ಮಾಡ್ತಾನೆ, ಆ ಹಾರ್ತಾನೆ, ಮೇಲೆ ಹಾರ್ತಾನೆ ಹನುಮಂತ, ನಮ್ಮ ಜಾಂಬ ಹಾರ್ತಾನೆ. ಹಾರ್ದಂತ ಸಂದರ್ಭದಲ್ಲಿ ಹೌದಲ್ವಾ ನಂಗೆ ಹಾರೋ ಶಕ್ತಿ ಇದೆ ಅಂತ ಆಗ ಗೊತ್ತಾಗುತ್ತೆ. ಹಾಗೇನೆ ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಿರೋದ್ರಿಂದ ಹೌದಲ್ವಾ ನನ್ನಲ್ಲೂ ಏನೋ ಒಂದು ಕಲೆ ಇದೆ, ನಾನು ಏನಾದರೂ ಅಚೀವ್ ಮಾಡ್ಬೋದಲ್ವಾ, ಯಾಕೆ ಎಜುಕೇಷನ್ ಫೀಲ್ಡಲ್ಲಿ ನಮಗೆ ಗ್ರೋ ಆಗಲಿಲ್ಲ ಅಂದರೆ ನಮ್ಗೆ ಬೇರೆ ಫೀಲ್ಡಲ್ಲಿ ನಾವು ಗ್ರೋ ಆಗ್ಬೋದಲ್ವಾ. ಎಜುಕೇಷನಲ್ಲಿ ಆಗಿರ್ಬೋದು, ಬಟ್ ನನ್ನ ಬೇರೆ ಆಂಬಿಷನ್ ಇರುತ್ತಲ್ವಾ. ಹಾಗೆ ನನಗೂ ಕೂಡ ಹಾಡುವಂಥ ಕಲೆ ಇದೆ. ಹಾಡಿನ ಮೂಲಕನೇ ಎಲ್ಲರ ಮನಸ್ಸನ್ನು ಗೆದ್ದು ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಈ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಸಿಗ್ತಿದೆ. ಹೀಗೆ ನನ್ನ ಗೆಲುವಿಗೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಬೇಕು. ನನ್ನನ್ನು ಹಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿರೋರ್ಗೂ ನಾನು ತುಂಬಾ thanks ಹೇಳ್ತೀನಿ. ಅವರು ಹೇಳಿಲ್ಲ ಅಂದಿದ್ರೆ ನಾನು ಇಷ್ಟೊಂದು ಧೈರ್ಯನೇ ಮಾಡ್ತಿರ್ಲಿಲ್ಲ. ತುಂಬಾ thank you ಹೇಳಿದ್ದಕ್ಕೆ, ನನ್ನ ಚ ನನ್ನ ಟ್ಯಾಲೆಂಟನ್ನು ಗುರುತಿಸಿದ್ದಕ್ಕೆ ಅಂತ ಹೇಳ್ತಾ, ಯಾವತ್ತೂ ಕೂಡ ನಾನು ಯಾರನ್ನು ಮರೆಯೋದಿಲ್ಲ. ನನ್ನ ಒಂದು ಏನು ಗೆಲುವಿಗೆ ಕಾರಣ ಆಗ್ತಾರೆ ಯಾರನ್ನು ಕೂಡ, ಮೊದಲಿನಿಂದ ಕೊನೆಯವರು ಯಾರನ್ನು ಕೂಡ ನಾನು ಮರೆಯೋದಿಲ್ಲ ಅಂತ ಹೇಳ್ತಾ ನನ್ನ ಹಾಡುಗಳು ವಿವಿಧ ರೀತಿಯಲ್ಲಿ ಇನ್ನು ಮುಂದೆ ಹಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಒಂದು ಸಿಂಗರ್ ಆಗೋ ಆಸೆಯಲ್ಲಿರೋದ್ರಿಂದ ಎಲ್ಲ ರೀತಿಯ ಹಾಡುಗಳನ್ನು ನಾನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಂಗ್ ಯಾವ ರೀತಿ ಇದೆ, ಏನು ಈ ಸಾಂಗ್ ಹಾಡ್ತಾರೆ ಅಂತ ದಯವಿಟ್ಟು ಯಾರೂ ಹೇಳಬೇಡಿ. ಸಿಂಗರ್ ಆದಂಥವ್ರು ಎಲ್ಲ ಸಾಂಗ್, ಎಲ್ಲ ಹಾಡುಗಳನ್ನು, ಎಲ್ಲ ವಿವಿಧ ರೀತಿಯ ಹಾಡುಗಳನ್ನು ಹಾಡಬೇಕಾಗತ್ತೆ. ಐಟಮ್ ಸಾಂಗ್ಸ್ ಹಾಡಬೇಕಾಗತ್ತೆ, ರೊಮ್ಯಾಂಟಿಕ್ ಸಾಂಗ್ಸ್, ಲವ್ ಸಾಂಗ್ಸ್ ಎಲ್ಲ ಕೂಡ ಹಾಡಬೇಕಾಗತ್ತೆ. ಅದನ್ನು ಮುಂಚೆನೇ ಹೇಳ್ತಾ ಇದ್ದೀನಿ. ಒಂದು ಹಾಡುಗಳಿಗೆ ಹಾವಭಾವ ತುಂಬಿ ಹಾಡಬೇಕಾಗತ್ತೆ. ಇಷ್ಟನ್ನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ನಾನು ನೀವು ನನ್ನ ಚಾನಲನ್ನು ವೀಕ್ಷಣೆ ಮಾಡ್ಬೋದು. ಒಂದು ಎಂಬತ್ತಕ್ಕಿಂತ ಹೆಚ್ಚು ಮೆಸೇಜ್ಗಳು ಬಂದಿರ್ಬೋದು ಅನ್ಕೋತೀನಿ. ಹತ್ತತ್ರ ನೂರು ಮೆಸೇಜ್ಗಳು ಬಂದಿರ್ಬೋದು ನನ್ನ ವಿಡಿಯೋಸ್ಗಳಿಗೆ. ಕಾಮೆಂಟ್ಸು ನಾನು ಲೆಕ್ಕ ಮಾಡಿಲ್ಲ, ತುಂಬಾ ಒಳ್ಳೆ ಕಾಮೆಂಟ್ಸ್ ಬರ್ತಾ ಇದೆ. ನನಗೆ ಒಳ್ಳೆ ಕಾಮೆಂಟ್ಸ್ ಬರ್ತಾ ಇರೋದಕ್ಕೇ ನಾನು ಇಷ್ಟು ದೂರ ಬಂದಿದ್ದೀನಿ, ಇಷ್ಟು ಚಾನಲನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗಾಗಲೇ ನಾಲ್ಕೈದು ಚಾನಲ್ ಕಳ್ಕೊಂಡಿದ್ದೀನಿ. ಈ ಮತ್ ಎಷ್ಟೇ ಆದರೂ ಚಾನಲ್ಗಳನ್ನು ಕಳ್ಕೊಂಡು ಸಹ ನನ್ನಲ್ಲಿರುವಂಥ ಉತ್ಸಾಹವನ್ನು ನಾನು ಬಿಡದೆ ಚಾನಲನ್ನು ಮಾಡ್ತಾ ಇದ್ದೀನಿ. ಇದು ನನ್ನ ಸ್ನೇಹಿತರಿಗೆ ಗೊತ್ತು, ನನ್ನ ಹಳೆಯ ಸ್ನೇಹಿತರಿಗೆ ಗೊತ್ತು. Thank you so much. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ರು, ಅಕ್ಕ ಅಕ್ಕ ಅಂತ, ತಂಗಿ ಅಂತ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನಗೆ ತುಂಬಾ ಖುಷಿ ಆಗುತ್ತೆ ನೀವೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನನಗೆ ಗೊತ್ತಿಲ್ಲ, ವಯಸ್ಸಲ್ಲಿ ದೊಡ್ಡೋಳು ಇರ್ಬೋದು, ಬಟ್ ಮನಸ್ಸಿನಲ್ಲಿ ನಾನು ಇನ್ನೂ ಮಗುನೇ. ಮಾತಾಡೋದು ಕೂಡ ಮಗು ಥರನೇ.
ಯಾರೂ ನನ್ನ ಒಂದು ಮಾತನ್ನು ತಪ್ಪಾಗಿ ತಿಳ್ಕೊಬೇಡಿ. ಏನಾದರೂ ತಪ್ಪು ಅನ್ಸಾಗ, ಕೋಪ ಬಂದಾಗ ನಾನು ಹಾಗೆ ಹೇಳ್ಬಿಡ್ತೀನಿ ಬಿಟ್ಟರೆ ನನ್ನ ಮನಸ್ಸಲ್ಲಿ ಯಾವುದೇ ಒಂದು ಕೆಟ್ಟ ಉದ್ದೇಶ ಇರೋದಿಲ್ಲ ಅಂತ ಹೇಳ್ತಾ, ನಾನು ಹೊಸಬರಿಗೆ, ಯೂಟ್ಯೂಬ್ ಚಾನಲ್ ಮಾಡುವಂಥ ಹೊಸಬರಿಗೆ ಒಂದು ಹಿನ್ ಏನು ಏನು ಹೇಳ್ತಾರೆ ಅದು ಗೊತ್ತಾಗ್ತಿಲ್ಲ ನನಗೆ. ನಿಮಗೆ ಒಂದು ಮಾತು ಹೇಳ್ತೀನಿ, ಚಾನಲ್ ಹೊಸಾಗಿ ಓಪನ್ ಮಾಡಿದ್ದೀರಾ ಅಂದರೆ ಆಲ್ the best, ನಿಮಗೆ ಒಳ್ಳೇದಾಗಲಿ. ಚಾನಲನ್ನು ಚೆನ್ನಾಗಿ ಗ್ರೋ ಮಾಡಿ, ವಿಡಿಯೋಸನ್ನು ಹಾಕಿ, ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸನ್ನು ಹಾಕಿ, ನಿಮ್ಮ ಟ್ಯಾಲೆಂಟನ್ನು ನೀವು ಬಳಸಿ ಗ್ರೋ ಆಗಿ. ಇನ್ಯಾರ್ದೋ ವಿಡಿಯೋ ತೊಗೊಂಡು ಹಾಕಬೇಡಿ, ನಿಮ್ಮ ಟ್ಯಾಲೆಂಟಿಂದ ನೀವು ಮುಂದೆ ಬನ್ನಿ. ಹಾಗೆಯೇ ವ್ಯೂಸ್ ಬರ್ತಾ ಇಲ್ಲ, ಡಬ್ಲ್ಯೂ ಎಚ್ ಆಗ್ತಿಲ್ಲ ಅಂತ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡಿ. ಬರುತ್ತೆ, ಕಂಟೆಂಟ್ ಚೆನ್ನಾಗಿದೆ ಖಂಡಿತವಾಗ್ಲೂ ಬರುತ್ತೆ. ವ್ಯೂವರ್ಸ್ ಖಂಡಿತ ನೋಡ್ತಾರೆ, ನಮ್ಮ ಕನ್ನಡಿಗರು ನೋಡ್ತಾರೆ, ಎಲ್ಲರೂ ಕೂಡ ನೋಡ್ತಾರೆ, ಬೇರೆ ದೇಶದವ್ರು ನೋಡ್ತಾರೆ, ಎಲ್ಲರೂ ಕೂಡ ನೋಡ್ತಾರೆ. ನಿಮ್ಮ ಕೆಲಸ ಏನು, ನೀವು ಯೂಟ್ಯೂಬ್ ಚಾನಲ್ ಏನು ಮಾಡ್ತಿದ್ದೀರಾ, ಏನು ಕಂಟೆಂಟ್ ಕೊಡ್ತಿದ್ದೀರಾ ಇರಬೇಕು, ಚಾನಲ್ ಯಾಕೆ ಮಾಡ್ತಿದ್ದೀರಾ, ಉದ್ದೇಶ ಏನು, ಗುರಿ ಏನು, ಇದನ್ನು ತಿಳ್ಕೊಂಡು ಮಾಡಿ, ಬೇರೆಯವ್ರಿಗೂ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ತಗೊಳ್ಳಿ. ಒಳ್ಳೆ ಕಂಟೆಂಟನ್ನು ಕೊಟ್ಟರೆ ನಮ್ಮ ಕನ್ನಡದ ಜನರು ಬೆಳೆಸ್ತಾರೆ ಅಂತ ಹೇಳ್ತಾ ಇದ್ದೀನಿ. ತಾಳ್ಮೆ ತುಂಬ ಮುಖ್ಯ. ಚಾನಲ್ ಓಪನ್ ಮಾಡಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ವ್ಯೂಸ್ ಬರುತ್ತೆ, ಚೆನ್ನಾಗಾಗುತ್ತೆ ಅಂತ ಹೋಪ್ ದಯವಿಟ್ಟು ಯಾರು ಇಟ್ಕೋಬೇಡಿ. ತುಂಬಾನೇ ಟೈಮ್ ತಗೊಳುತ್ತೆ. ಏನು ಮಾಡೋಕೆ, ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಮೂರೇ ದಿನಕ್ಕೆ ವ್ಯೂಸ್ ಜಾಸ್ತಿ ಆಗಿ ಏನಾಗುತ್ತೆ, ಗ್ರೋ ಆಗ್ಬಿಡುತ್ತೆ. ಬಟ್ ಸಾಮಾನ್ಯ ವ್ಯಕ್ತಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಕೂಡ ಸಾಮಾನ್ಯ ವ್ಯಕ್ತಿನೇ, ನನಗೂ ಕೂಡ ಕಷ್ಟ ಆಗುತ್ತೆ, ಏನೂ ಮಾಡ್ಲಿಕ್ಕಾಗಲ್ಲ. ನಮ್ಮ ಟ್ಯಾಲೆಂಟನ್ನು ನಾವು ತೋರಿಸ್ಲೇಬೇಕಾಗುತ್ತೆ. ನಾವು ಬೆಳಿಬೇಕು ಅಂದಾಗ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ನಿಮಗೂ ಕೂಡ ಅಂತ ಹೇಳ್ತಾ, thank you thank you ಒಂದು ಕೊನೆ ಸರಿ ಮತ್ತೆ ಹೇಳ್ತಾ ಇದ್ದೀನಿ, thank you so much friends, thank you thank you so much. ಎಷ್ಟು thanks ಹೇಳಿದ್ರು ಸಾಲಲ್ಲ, ನೀವು ನನ್ನನ್ನು ಅಷ್ಟು ಬೆಳೆಸ್ತಿದ್ದೀರಾ. ನಿಮ್ಮ ಈ ಬೆಳವಣಿಗೆ, ನೀವು ಕೊಡ್ತಾ ಇರೋ ಬೆಳವಣಿಗೆ ನಮ್ಮ ಮನೆಯವ್ರಿಗೆಲ್ಲ ಗೊತ್ತಾಗಬೇಕು. ನಾನು ಏನು ಮಾನಿಟೈಸೇಷನ್ ಆನ್ ಆಗಿದ ತಕ್ಷಣ ನಾನು ನಮ್ಮ ಮನೇಲೇ ಹೇಳಬೇಕು, ನೋಡು ನಾನು ಗೆದ್ದಿದ್ದೀನಿ ಹೇಳಬೇಕು. ಆ ಒಂದು ಮಾತನ್ನು ನಾನು ಉಳಿಸ್ಕೋಬೇಕು ಅಂದರೆ ನೀವೆಲ್ಲರೂ ನನ್ನ ಕಡೆಯವರೆಗೂ ಸಪೋರ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ತಂಗಿಯಾಗಿ ಅಕ್ಕ ಆಗಿ ಹೇಳ್ತಾ ಇದ್ದೀನಿ. ಈ ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ಸಪೋರ್ಟ್ ಮಾಡ್ತೀರಾ ಅಲ್ವಾ? ನನಗೆ ಮಾಡೇ ಮಾಡ್ತೀರಾ, ನನಗೆ ಗೊತ್ತಿದೆ. Thank you so much friends, thank you. ಶುಭರಾತ್ರಿ ಫ್ರೆಂಡ್ಸ್. ಒಳ್ಳೆ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಬೆಳಗ್ಗೆ ಆರೋಗ್ಯವಾಗಿ ಎದ್ದೊಳ್ಳಿ ಅಂತ ಕೇಳ್ಕೊತಾ ಬರ್ತೇನೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಹಾಡಿನೊಂದಿಗೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಾನು ಇಷ್ಟೊತ್ತು ಮಾತಾಡಿದ ಮಾತುಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ದಯವಿಟ್ಟು ಕ್ಷಮಿಸಿ. ಬಡ ಬಡ ಅಂತ ಮಾತಾಡ್ಬಿಡ್ತೀನಿ, ದಯವಿಟ್ಟು ಕ್ಷಮಿಸಿ. ನಿಮಗೆ ಉಪಯುಕ್ತ ಮಾಹಿತಿ ಏನಾದರೂ ಇದರಲ್ಲಿ ಸಿಕ್ಕಿದ್ರೆ ಅದು ಕೂಡ ಕಾಮೆಂಟ್ ಮಾಡಿ. Thank you so much. ಇಂತಿ ನಿಮ್ಮ Pavi Gombe recordings ಕಡೆಯಿಂದ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಶುಭರಾತ್ರಿ ಎಲ್ಲರಿಗೂ ಕೂಡ. ಬಾಯ್ ಬಾಯ್ ಫ್ರೆಂಡ್ಸ್.